ಓಂ ಶಾಂತಿ. ದಾದಿ ಜಾನಕಿಜಿಯವರ ಅಮೂಲ್ಯವಾದ ವಾಕ್ಯಗಳು ಪತ್ರಪುಷ್ಪದಿಂದ. ತಾರೀಕಾಗಿದೆ 1-10-2006. ದಾದಿ ಜಾನಕಿಜಿಯವರು ತಿಳಿಸ್ತಾ ಇದ್ದಾರೆ, ಒಬ್ಬ ಹೃದಯವಂತ, ವಿಶಾಲವಾದ ಹೃದಯ ಇರುವಂತಹ ವ್ಯಕ್ತಿಯು ಸದಾ ಸಂತೋಷವಾಗಿರುತ್ತಾನೆ. ಅವನ ಹೃದಯದಲ್ಲಿ ಯಾವುದೇ ಪ್ರಶ್ನೆಗಳು ಉದ್ಭವಿಸಲು ಸಾಧ್ಯವಿಲ್ಲ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ದಾದೀಜಿಯವರು ತಿಳಿಸ್ತಾ ಇದ್ದಾರೆ, ಸಂಗಮ ಯುಗವು ವಜ್ರದ ಯುಗವಾಗಿದೆ. ಈ ಯುಗದಲ್ಲಿ ಮಾನವರು ಆತ್ಮದ ಜೀವನವು, ಮಾನವ ಆತ್ಮದ ಜೀವನವು ವಜ್ರದಂತೆ ಆಗುತ್ತದೆ. ಇಲ್ಲಿ ವಜ್ರ ಸಮಾನರಾಗಿ ಮಾಡುವಂತಹ ಸೃಷ್ಟಿಕರ್ತನೂ ಕೂಡ ನಮ್ಮ ಎದುರಿಗೆ ಬಂದಿದ್ದಾರೆ. ಪ್ರಪಂಚದಾದ್ಯಂತ ಹರಡಿರುವ ಆಗಬೇಕಿದ್ದವರೆಲ್ಲರೂ ತಂದೆಯ ಮುಂದೆ ಕಾಣಿಸಿಕೊಳ್ಳುತ್ತಾರೆ. ಅಂದರೆ ನಾವು ಯಾರು ಪರಮಾತ್ಮನ ಮಕ್ಕಳಿರ್ತಾರೋ ಎಲ್ಲರೂ ಬೇರೆ ಬೇರೆ ಎಲ್ಲ ಕಡೆ ಹರಡಿದ್ದಾರೆ. ಈಗ ನಾವೆಲ್ಲರೂ ತಂದೆ ಮುಂದೆ ಈಗ ಸನ್ಮುಖದಲ್ಲಿ ಇದ್ದೇವೆ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಈಗ ಮೂಲ ತಂದೆ ಮತ್ತು ಶಾಶ್ವತ ತಂದೆ ಇಬ್ಬರೂ ಒಟ್ಟಿಗೆ ಸೇರಿರುತ್ತಾರೆ. ಅಂದರೆ ಈಗ ಬಾಬ್ ದಾದಾ ಅಂದರೆ ಬ್ರಹ್ಮ ಬಾಬಾ ಮತ್ತು ನಮ್ಮದು ಶಿವಬಾಬಾ ಇಬ್ಬರೂ ಒಟ್ಟಿಗೆ ಸೇರಿದ್ದಾರೆ ಈ ಸಂಗಮ ಯುಗ, ಡೈಮಂಡ್ ಯುಗದಲ್ಲಿ. ಆತ್ಮ ಪರಮಾತ್ಮ ಸತ್ಯ ಶಾಶ್ವತ ಮತ್ತು ಈ ಸ್ವಭಾವವು ಶಾಶ್ವತ ಆಗಿದೆ. ಆದರೆ ಮಾನವ ಆತ್ಮಗಳು ಈ ಪ್ರಕೃತಿಯನ್ನು ಸತೋ ರಜೋ ಮತ್ತು ತಮೋ ಆಗಿ ಪರಿವರ್ತಿಸಲಿವೆ. ನಂತರ ಪರಮಾತ್ಮನು ತಮೋ ಪ್ರಧಾನ ಆತ್ಮಗಳಿಗೆ ಸದೋ ಪ್ರಧಾನರಾಗಬೇಕೆಂದು ಹೇಳುತ್ತಾರೆ. ಇದು ಯಾವಾಗಲೂ ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಅಂದರೆ ದಾದೀಜಿಯವರು, ಜಾನಕಿ ದಾದೀಜಿಯವರು ಹೇಳ್ತಾ ಇದ್ದಾರೆ, ಪ್ರಕೃತಿಯು ಕೂಡ ಸತೋ ರಜೋ ತಮೋ ಆಗಿ ಪರಿವರ್ತನೆ ಆಗಲೇಬೇಕಾಗಿದೆ. ಆಮೇಲೆ ನಂತರ ಪರಮಾತ್ಮ ನಾವು ಬಂದು ನಾವು ತಮೋ ಪ್ರಧಾನ ಆತ್ಮಗಳನ್ನು ಸತೋ ಪ್ರಧಾನರಾಗಿ ಆಗಬೇಕು ಅಂತ ನಮಗೆ ಸತೋ ಪ್ರಧಾನವಾಗಿ ಮಾಡಲಿಕ್ಕೋಸ್ಕರ ಈ ಧರೆಗೆ ಬಂದಿದ್ದಾರೆ ಅನ್ನೋದನ್ನು ನೀವು ಸದಾ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ಸದಾ ನೀವು ಮುರಳಿಯನ್ನು ಎಚ್ಚರಿಕೆಯಿಂದ ಕೇಳಿ, ಬಾಬಾ ನಮ್ಮಿಂದ ಏನು ಬಯಸ್ತಾರೆ ಅಂತ ಹೇಳ್ತಾರೆ. ನೋಡಿ, ಸದಾ ಮುರಳಿಯನ್ನು ನಾವು ಗಮನವಿಟ್ಟು ಕೇಳಿದಾಗ ಬಾಬಾ ನಮ್ಮಿಂದ ಏನು ಬಯಸ್ತಾರೆ, ಈ ಸಾಕಾರ ತಂದೆಯನ್ನು ನೋಡಿ ಅವರನ್ನು ಫಾಲೋ ಮಾಡಿ. ಅಂದರೆ ಈ ಬ್ರಹ್ಮ ತಂದೆ ಯಾವ ರೀತಿ ಮಾಡಿದ್ದಾರೆ ಅವರನ್ನು ನೋಡಬೇಕು ಮತ್ತು ಅವರನ್ನು ಫಾಲೋ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಬ್ರಹ್ಮ ತಂದೆ ಮೊದಲೇ ಹೆಜ್ಜೆ ಏನಾಗಿದೆ, ಎಲ್ಲವನ್ನೂ ಸಮರ್ಪಣೆ ಮಾಡಿದರು. ದೇಹ, ಮನಸ್ಸು ಮತ್ತು ಸಂಪತ್ತು ಮಾತ್ರವಲ್ಲದೆ ತಮ್ಮ ಸ್ವಭಾವ ಸಂಸ್ಕಾರಗಳನ್ನು ಕೂಡ ತ್ಯಜಿಸಿದರು. ಇದು ನನ್ನದಾಗಿದ್ದರೆ ಅವನು ಸಂಪೂರ್ಣವಾಗಿ ತ್ಯಾಗಿಯಲ್ಲ. ನೋಡಿ, ಇದು ನನ್ನದು ಅನ್ನುವಂಥದ್ದು ನನ್ನಲ್ಲಿದ್ದರೆ ನಾವು ಸಂಪೂರ್ಣ ತ್ಯಾಗಿ ಆಗಲ್ಲ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ.
ಆತ್ಮವು ಸೂಕ್ಷ್ಮ ಸ್ವಭಾವ ಮತ್ತು ಈ ಜನ್ಮ ಅಥವಾ ಹಿಂದಿನ ಜನ್ಮದ ಸಂಸ್ಕಾರಗಳನ್ನು ಹೊಂದಿದ್ದರೆ ಅದು ತ್ಯಾಗ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಎರಡನೇದಾಗಿ ವಿಧೇಯ. ಇದರಲ್ಲಿ ಭವಿಷ್ಯತ್ತಿನ ಉತ್ತಮ ಮಾತುಗಳಿದೆ. ಹಣೆಯ ಮೇಲೆ ಭಗವಂತನ ಆಜ್ಞೆಗಳನ್ನು ಪಾಲಿಸುವುದು ಅಂದರೆ ನಾವು ಸದಾ ಪರಮಾತ್ಮನ ಆಜ್ಞೆಗಳನ್ನು ಪಾಲಿಸುವುದು. ಇದರ ಮೌಲ್ಯವು ಅಂದರೆ ಇದರ ನಾವು ಯಾವಾಗ ಪರಮಾತ್ಮನ ಆಜ್ಞೆಯಂತೆ ನಡೀತೇವೆ, ಇದರ ಆ ಮೌಲ್ಯ ಭಕ್ತಿಯಲ್ಲೂ ಕೂಡ ಬಹಳಷ್ಟಿದೆ. ಅಂದರೆ ಭಗವಂತನ ಆಜ್ಞೆ ಒಳ್ಳೆತನವು ಅದರಲ್ಲಿ ವಿಲೀನಗೊಂಡಿದೆ. ಅಂದರೆ ಭಕ್ತಿಯಲ್ಲೂ ಕೂಡ ಪ್ರಭು ಪರಮಾತ್ಮ ಭಗವಂತ ಏನು ಹೇಳ್ತಾರೆ ಅದರ ರೀತಿಯಾಗಿ ನಾವು ನಡಿಬೇಕಂತಹ ಭಕ್ತಿಯಲ್ಲೂ ಕೂಡ ನಾವು ಹೇಗೆ ನಂಬುತ್ತೀವೋ ಅದೇ ರೀತಿ ಭಗವಂತನ ಆಜ್ಞೆಗಳು ಅದರಲ್ಲಿ ನಮ್ಮ ಒಳ್ಳೆತನ, ನಮ್ಮ ಆತ್ಮ ಉನ್ನತಿ ಅದರಲ್ಲಿ ಅಡಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಆಲೋಚನೆ ನಮ್ಮಲ್ಲಿ ಬರಲ್ಲ. ಬಾಬಾ ಅವರು ಹೊರತುಪಡಿಸಿ ಏನೂ ನಾವು ನೆನಪು ಮಾಡ್ಕೋಬಾರ್ದು. ಒಂದೇ ಶಕ್ತಿ, ಒಂದೇ ನಂಬಿಕೆ, ಏಕ್ ಬಲ್ ಏಕ್ ಭರೋಸಾ. ಭಕ್ತಿಯಲ್ಲಿ ನಿಮಗೆ ಒಂದೇ ಬೆಂಬಲವಿದೆ ಎಂದು ಹೇಳಲಾಗುತ್ತದೆ. ಯಾವುದೇ ಅನಿಯಂತ್ರತೆ ಇಲ್ಲ. ಸತಿವ್ರತದಂತೆ ನಿಷ್ಠೆ. ನಿಜವಾದ ಹೆಂಡತಿ ಅವರ ಆಜ್ಞೆಯಲ್ಲಿ ಯಾವಾಗಲೂ ಇರೋಳು. ಅಂದರೆ ನಾವು ಭಕ್ತಿಯಲ್ಲಿ ಹೇಗೆ ಒಂದೇ ಥರವಾಗಿ ನಾವು ಸಮನಾಗಿ ಭಕ್ತಿ ಮಾಡ್ತೀವೋ, ನಮ್ಮಲ್ಲಿ ಒಂದೇ ಶಕ್ತಿ, ಒಂದೇ ನಂಬಿಕೆ ಯಾವ ರೀತಿ ಇರಬೇಕಂದ್ರೆ, ಪತಿವ್ರತೆ ಪತ್ನಿ ಯಾವಾಗಲೂ ನಿಷ್ಠೆಯಿಂದ ನಿಜವಾದ ಅವರ ಯಾವಾಗಲೂ ಆಜ್ಞೆಯನ್ನು ಹೇಗೆ ಪಾಲನೆ ಮಾಡ್ತಾ ಇರ್ತಾಳೋ ಅವಳು ನಿಷ್ಠಾವಂತಳಾಗಿರ್ತಾಳೆ, ಹೆಚ್ಚು ವಿಧೇಯರಾಗಿರ್ತಾರೆ. ಯಾರು ಹೆಚ್ಚು ನಿಷ್ಠಾವಂತರಾಗಿರ್ತಾರೋ ಅವರು ಹೆಚ್ಚು ಪ್ರಾಮಾಣಿಕರಾಗಿರ್ತಾರೆ ಅಂತಾರೆ ದಾದೀಜಿಯವರು. ವಿಶಾಲ ಹೃದಯದವರು, ಸಣ್ಣ ಹೃದಯದರಲ್ಲ. ಬಾಬಾ ಹೇಳಿದರು, ವಿಶಾಲ ಹೃದಯ ಹೊಂದಿರುವವರು ಅವರ ಭಂಡಾರಿ ಹಾಗೂ ಭಂಡಾರಿ ಸದಾ ಭರ್ಪೂರಾಗಿರುತ್ತೆ, ಖಾಲಿ ಆಗಲು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ನನ್ನ ಅಥವಾ ನಿಮ್ಮ ಯಾರ ಬಳಿಯೂ ಅವರಿಲ್ಲ. ನಿಜವಾದ ಹೃದಯ ಹೊಂದಿರುವವರು ಭಗವಂತನು ಮೆಚ್ಚುತ್ತಾನೆ. ನೋಡು, ಯಾರು ಸ್ವಚ್ಛವಾಗಿರ್ತಾರೋ, ಸತ್ಯವಾಗಿರ್ತಾರೋ, ಸತ್ಯ ಹೃದಯ ಹೊಂದಿರ್ತಾರೋ ಅವರಿಗೆ ಭಗವಂತ ರಾಜಿ ಆಗ್ತಾರೆ ಅಂತಾರೆ ಬಾಬಾ. ಜಾನಕಿ ದೀದಿಯವರು ತಿಳಿಸ್ತಾ ಇದ್ದಾರೆ. ಆದರೆ ಮಹಾನ್ ಬಾಬಾ ದೊಡ್ಡ ಹೃದಯ ಹೊಂದಿರುವವರನ್ನು ಮೆಚ್ಚುತ್ತಾರೆ. ಅವರಿಗೆ ಯಾವುದೇ ಪ್ರಶ್ನೆ ಬರಲು ಸಾಧ್ಯ ಇಲ್ಲ. ಬಾಬಾ ಎಷ್ಟು ದೊಡ್ಡವರಾಗಿದ್ದಾರೆ, ಅವರ ಕುಟುಂಬ ದೊಡ್ಡದಾಗಿರುತ್ತದೆ. ಇಡೀ ಜಗತ್ತೇ ನಮ್ಮ ಕುಟುಂಬ. ಬಾಬಾ ಎಲ್ಲರೂ ನನ್ನ ಮಕ್ಕಳೆಂದು ಹೇಳ್ತಾರೆ. ನೋಡಿ, ಬಾಬಾ ಎಷ್ಟು ಬೇಹದ್ದಿನ ತಂದೆ, ಅವರ ಇಡೀ ಪ್ರಪಂಚವೇ ಅವರ ಕುಟುಂಬ. ಬಾಬಾಗೆ ಎಲ್ಲರೂ ಮಕ್ಕಳೇ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಸೇವಕನು ತಾನು ಸಾಧನ ಎಂಬ ಭಾವನೆಯನ್ನು ಹೊಂದಿದ್ದು ಸತ್ಯ ಮತ್ತು ಪ್ರೀತಿಯ ಮನೋಭಾವವನ್ನು ಹೊಂದಿರುತ್ತಾನೆ. ಅವನು ಪ್ರತಿ ಹೆಜ್ಜೆಯಲ್ಲೂ ಯಶಸ್ಸನ್ನು ಪಡೆಯುತ್ತಾನೆ. ಬಾಬಾ ಹೇಳಿದ್ದು ಮಗುವಿನಂತೆ ತಂದೆಯನ್ನು ಅನುಸರಿಸಿ. ಅಂದರೆ ಬಾಬಾ ಏನು ಹೇಳ್ತಾರೆ, ನಾವು ಬಾಬಾನ ಮಕ್ಕಳಾಗಿ ತಂದೆಯನ್ನು ಏನು ಹೇಳ್ತಾರೆ ಅದನ್ನು ನಾವು ಅನುಸರಿಸಬೇಕು. ಇದರಿಂದಾಗಿ ಏನೂ ನಮಗೆ ನಾವು ಬಾಬಾರವರು ನಮ್ಮನ್ನು ಯಾವ ರೀತಿ ನೋಡಬೇಕೋ ಆ ರೀತಿ ಬಾಬಾ ಎಂದಿಗೂ ಯಾವುದೇ ಸೀಮಿತ ವಿಷಯವನ್ನು ಇಷ್ಟಪಡುವುದಿಲ್ಲ. ನಾವು ಮೊದಲಿನಿಂದಲೂ ನೋಡಿದ್ದೇವೆ, ಅವರು ಭಿಕ್ಷುಕ ಪಾತ್ರವನ್ನು ಹೊಂದಿದ್ದರೂ ಸಹ, ಅಂದರೆ ಜಾನಕಿ ದಾದೀಜಿಯವರು ಹೇಳ್ತಾ ಇದ್ದಾರೆ, ಬ್ರಹ್ಮ ಬಾಬಾರವನ್ನು ನಾವು ಪ್ರಾರಂಭದಿಂದಲೂ ನೋಡಿದ್ದೀವಿ. ಆವಾಗ ಭಿಕ್ಷುಕರ ಪಾತ್ರ ಅಂದರೆ ಅಷ್ಟು ನಾವು ಬೆಗರಿ ಪಾಟಿದ್ದಾಗೂ ಸಹಿತ ಬಾಬಾ ನಮಗೆ ಯಾವುದೇ ರೀತಿಯಾದಂತಹ ಆಹಾರದಲ್ಲಾಗಲಿ ಮನೋರಂಜನದಲ್ಲಾಗಲಿ ಏನೂ ನಮಗೆ ಕಡಿಮೆ ಮಾಡಲ್ಲ. ಅವರು ತುಂಬ ದೊಡ್ಡ ಹೃದಯವಂತವರು. ಬೇರೇನೂ ಇಲ್ಲದಿದ್ದರೂ ಕನಿಷ್ಠ ಅವರ ಬಳಿ ಬೆಲ್ಲವಿದೆಯಲ್ಲ ಅಂತ ಹೇಳಿ ಜೋಳದ ಹಿಟ್ಟಿನಲ್ಲಿ ಬೆಲ್ಲ ಹಾಕಿ ಅವರಿಗೆ ತಿನ್ನಿಸಿ ಅಂತ ಹೇಳ್ತಾ ಇದ್ದರು. ಆಹಾರ ನೀಡುವಲ್ಲಿ ತುಂಬ ದೊಡ್ಡ ಹೃದಯ ಆಗಿರುವ ಬಾಬಾ ಮಕ್ಕಳು ಅದನ್ನು ತಿನ್ನುವವರೆಗೆ ಮೊದಲು ತಿನ್ನುತ್ತಿರಲಿಲ್ಲ. ಅಂದರೆ ಬ್ರಹ್ಮ ಬಾಬಾರವರು ಮಕ್ಕಳು ಊಟ ಮಾಡದೆ ವಿನಃ ಅವರು ಊಟ ಮಾಡ್ತಿರಲಿಲ್ಲ ಅಂತ ದಾದೀಜಿಯವರು ತಿಳಿಸ್ತಾ ಇದ್ದಾರೆ. ನಾವೆಲ್ಲರೂ ಸಹೋದರ ಸಹೋದರಿಯರು, ಒಬ್ಬ ತಂದೆಯ ಮಕ್ಕಳಾಗಿದ್ದೇವೆ. ಮನ್ಮನಾಭವದ ಮಂತ್ರವೆಂದರೆ ನಮ್ಮ ಮನಸ್ಸನ್ನು ಬಾಬಾ ಅವರ ಮೇಲೆ ಸದಾ ಕೇಂದ್ರೀಕರಿಸುವುದು. ಆದರೆ ಸೇವೆಯ ಸ್ಥಳಗಳಲ್ಲಿ ಎಲ್ಲಿಯೇ ಬಾಬಾ ಎಲ್ಲವೂ ಬಾಬಾರಿಗೆ ಸೇರಿವೆ. ಅವು ಬಾಬಾರವರ ಕುಟುಂಬ. ನೀವು ಎಲ್ಲೇ ಇರಲಿ, ಯಾವೇ ಸೇವಾ ಕೇಂದ್ರದಲ್ಲಿದ್ದರೂ ಎಲ್ಲರೂ ಬಾಬಾರವರೇ ಮಕ್ಕಳೇ, ಬಾಬಾರವರ ಕುಟುಂಬ. ಬಾಬಾ ಬಹಳಷ್ಟು ಪ್ರಯತ್ನದ ನಂತರ ನಮ್ಮನ್ನು ಕುಡಿಯುವಂತೆ ಮಾಡಿದ ವಸ್ತುಗಳ ಶಕ್ತಿ ಅಪಾರ. ಯಾರಾದರೂ ಭಂಡಾರಕ್ಕೆ ಕಾಲಿಟ್ಟರೆ ಅದು ಮಧುಬನದ ಭಂಡಾರ. ಬಾಬಾ ನಮ್ಮ ಮಕ್ಕಳ ಬಗ್ಗೆ ತುಂಬ ಕಾಳಜಿ ವಹಿಸ್ತಾರೆ. ಅದೇ ರೀತಿಯಲ್ಲಿ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಏಕೆಂದರೆ ಇದು ಬಾಬಾರವರ ಮೇಲಿರುವ ನಂಬಿಕೆ. ಯಾವುದಾದ್ರೂ ಒಂದು ವಿಗ್ರಹ ಖಂಡಿತ ಆದರೆ ಅದಕ್ಕೆ ಬೆಲೆ ಇರುವುದಿಲ್ಲ. ಅದೇ ರೀತಿಯಲ್ಲಿ ನಾವು ನಮ್ಮನ್ನು ನಾವು ವಿಗ್ರಹವನ್ನಾಗಿ ಬಾಬಾ ನಮ್ಮನ್ನು ಮಾಡ್ತಾ ಇದ್ದಾರೆ. ನಾವು ಚೈತನ್ಯ ವಿಗ್ರಹ ಆಗಿದ್ದೀವಿ. ಅದಕ್ಕೋಸ್ಕರ ನಾವು ನಮ್ಮಲ್ಲಿ ಏನು ಹೀನತೆಯಲ್ಲಿ ಇರಬಾರ್ದು. ಬಾಬಾರವರು ಯಾವ ರೀತಿ ಹೇಳ್ತಾರೋ ಅದೇ ರೀತಿಯನ್ನು ನಡ್ಕೊಂಡು ಎಲ್ಲವನ್ನು ತ್ಯಾಗ ಮಾಡಿ ಬಾಬಾ ಅವರಿಗೆ ನಂಬಿಕೆಯಸ್ಥರಾಗಿ ಸುಂದರವಾದ ವಿಗ್ರಹ ಥರ ಬಾಬಾ ನಮ್ಮನ್ನು ಮಾಡ್ತಾರೆ ಅಂತ ದಾದೀಜಿಯವರು ಹೇಳ್ತಾ ಇದ್ದಾರೆ. ಆಗ ಸ್ವಸೇವೆ ಮತ್ತು ಎಲ್ಲರ ಸೇವೆಯು, ನೀವು ಆತ್ಮ ಸೇವೆ ನೀವು ಸ್ವಸೇವೆಯನ್ನು ಮಾಡ್ತೀರಾ, ನಿಮ್ಮನ್ನು ನೀವು ಸ್ವಯಂ ಪರಿವರ್ತನೆ ಆಗಬೇಕು. ನಂತರ ಎಲ್ಲ ಸೇವೆ ಇರುತ್ತೆ. ಆತ್ಮ ಸೇವೆ ಮಾಡುವ ಮೂಲಕ ಬಾಬಾರ ಹತ್ತಿರ ಬರುತ್ತೀರಿ. ಯಾವಾಗ ನಿಮ್ಮ ಸ್ವಸೇವೆ ಮಾಡಿ ಎಲ್ಲರ ಸೇವೆ ಮಾಡ್ತೀರಾ, ಅನ್ಯ ಸೇವೆ ಮಾಡ್ತೀರೋ ಆವಾಗ ಬಾಬಾ ನಿಮಗೆ ಹತ್ತಿರ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಅವರು ಇತರರಿಗೆ ಸೇವೆ ಮಾಡದೆ ಬದುಕಲು ಸಾಧ್ಯವಿಲ್ಲ. ನೋಡಿ, ಅವರು ಬೇರೆಯವರ ಆತ್ಮ ಉನ್ನತಿ ಮಾಡದೇ ಇರಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ ದಾದೀಜಿಯವರು. ಆದ್ದರಿಂದ ನಾವು ನಮ್ಮ ದೇಹ ಭಾನವನ್ನು ಬಿಟ್ಟು ನಮ್ಮನ್ನು ನಾವು ನೋಡಿಕೊಳ್ಳುತ್ತಿದ್ದರೆ ಬಾಬಾ ತುಂಬ ಒಳ್ಳೆಯ ವಿಗ್ರಹವನ್ನು ಮಾಡುತ್ತಾರೆ. ನೋಡಿ, ನಮ್ಮಲ್ಲಿ ನಾವು ಹೀನತೆಯನ್ನು ದೂರ ಮಾಡಿ ನಮ್ಮಲ್ಲಿ ಸ್ವಪರಿವರ್ತನೆ ಮಾಡಿಕೊಂಡಾಗ ನಾವು ಒಂದು ಒಳ್ಳೆಯ ವಿಗ್ರಹ ಥರ ಬಾಬಾ ನಮ್ಮನ್ನು ತಯಾರು ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ನೀವೇ ನಗುತ್ತಾ ಇರಿ ಮತ್ತು ಇತರರಿಗೂ ನಗುವುದನ್ನು ಕಲಿಸಿ. ಇದು ಕಠಿಣ ಪದವಲ್ಲ, ಆದರೆ ಇದು ಖಂಡಿತವಾಗಿ ಸೂಕ್ಷ್ಮವಾಗಿದೆ ಅಂತ ದಾದಿ ಜಾನಕಿ ದೀಜಿಯವರು ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ.